ಹಾಯ್ ಫ್ರೆಂಡ್ಸ್, ನಾನೇನು ದೊಡ್ಡ ಹಾಡುಗಾರ್ತಿ ಅಲ್ಲ, ಆದರೆ ಹಾಡನ್ನು ಹಾಡ್ತೀನಿ. ಆ ಹಾಡು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮಂಥವ್ರನ್ನ ಪ್ರೋತ್ಸಾಹಿಸಿ. ಅದರಲ್ಲಿ ಏನಾದರೂ ತಪ್ಪಿದರೆ ಕ್ಷಮೆ ಇರಲಿ ಅಂತ ಹೇಳ್ತಾ ಹಾಡನ್ನು ಹಾಡ್ತೀನಿ. ಯಾವ ಹಾಡಪ್ಪ ಅಂತಂದರೆ ಕೃಷ್ಣ ಫಿಲಮ್ದು ಹಾಡು ಬಂದ್ಬಿಟ್ಟು ನೀನು ಬಂದ ಮೇಲೆ ತಾನೆ. ನೀನು ಬಂದ ಮೇಲೆ ತಾನೆ ಎಷ್ಟು ಚೆಂದ ಈ ಬಾಳು, ನೀನೆ ತಾನೆ ಹೇಳಿಕೊಟ್ಟೆ ಪ್ರೀತಿಸಲು. ಕಣ್ಗಳು ಹಿಂದೆಂದು ಕಾಣದ ಹೊಸದೊಂದು ಕಾಣದ ಲೋಕಕ್ಕೆ ನನ್ನನ್ನೇ ಸೆಳೆದೆ. ನೀನು ಬಂದ ಮೇಲೆ ತಾನೆ ಎಷ್ಟು ಚೆಂದ ಈ ಬಾಳು, ನೀನು ತಾನೆ ಹೇಳಿಕೊಟ್ಟೆ ಪ್ರೀತಿಸಲು. ಕಾಣದ ಲೋಕಕ್ಕೆ ನನ್ನನ್ನು ನೀ ಸೆಳೆದೆ. ಲೇ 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 ಹಾ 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 ಹಾ. ಹೆಸರನ್ನು ಕೂಡಿಸಿ ಬರೆಯು ನಿನ ಖುಷಿಯು ಇನ್ನೆಲ್ಲೂ ನಾ ಕಾಣೆ. ಈ ಪ್ರೀತಿ ಎಂತ ಅಸುಮಾನ, ಕಾಯಿಸಿ ಕಾಯಿಸಿ ಬರದೆ ಸತಾಯಿಸಿ ಕಾಣೋದು ಪ್ರೀತಿಗೆ, ಅದರಲ್ಲೂ ಆಹಾ ಎಂತ ಹಿತ. ಒಂದಿಷ್ಟು ಹುಸಿ ಮನಸ್ಸು, ಒಂದಿಷ್ಟು ಸಿಹಿ ಕನಸು, ಪ್ರೀತಿಸೋ ಜೋಡಿಗೆ ಎಂದು ಇರಬೇಕು. ಕಣ್ಗಳು ಹಿಂದೆಂದು ಕಾಣದ ಹೊಸದೊಂದು ಕಾಣದ ಲೋಕಕ್ಕೆ ನೀ ಸೆಳೆದೆ. ನೀನು ಬಂದ ಮೇಲೆ ತಾನೆ ಎಷ್ಟು ಚೆಂದ ಈ ಬಾಳು, ನೀನೆ ತಾನೆ ಹೇಳಿಕೊಟ್ಟೆ ಪ್ರೀತಿಸಲು. ನಡೆದರೂ ನಿನ್ನ ಹೆಜ್ಜೆ ಮೇಲೆ ನನಗದು ಸಪ್ತಪದಿ, ಹಿಂದೆಂದು ಮಾತು ತಪ್ಪಲ್ಲ. ಮುಡಿದರೆ ನಿನ್ನ ಮಡಿಲ, ಸಾರಿ, ಮಡಿದರೆ ನಿನ್ನ ಮಡಿಲ ಮೇಲೆ ಇರುವಂಥ ಒಪ್ಪಂದ, ಹಿಂದಿಂದ ಒಪ್ಪು ಭಗವಂತ. ಇದ್ದರೂ ನಿನ್ನ ಜೊತೆ, ಹೋದರೂ ನಿನ್ನ ಜೊತೆ, ನೀನೆ ನಾನು, ನಾನೇ ನೀನು, ಪ್ರೀತಿ ಮೇಲಾಣೆ. ಕಣ್ಗಳು ಹಿಂದೆಂದು ಕಾಣದ ಹೊಸದೊಂದು ಕಾಣದ ಲೋಕಕ್ಕೆ ನನ್ನನ್ನೇ ಸೆಳೆದೆ. ನೀನು ಬಂದ ಮೇಲೆ ತಾನೇ ಎಷ್ಟು ಚೆಂದ ಈ ಬಾಳು, ನೀನೆ ತಾನೇ ಹೇಳಿಕೊಟ್ಟೆ ಪ್ರೀತಿಸಲು, ಪ್ರೀತಿಸಲು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪಿದರೆ ಕ್ಷಮೆ ಇರಲಿ, ನಮ್ಮಂಥವ್ರನ್ನ ಪ್ರೋತ್ಸಾಹಿಸಿ ಅಂತ ಕೇಳ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you for watching. Take care, bye bye.